ಎಲ್ಲರಿಗೂ ನನ್ನ ನಮಸ್ಕಾರಗಳು. Lesson based assessment L B ಆಧಾರಿತ ಘಟಕವಾರು ಕಿರು ಪರೀಕ್ಷೆ ಈ ಒಂದು ದಸರಾ ರಜೆಯ ನಂತರ ಇರುವಂತಹ ಘಟಕಗಳಾಗಿರ್ತಕ್ಕಂತಹ ಎರಡನೇ ಸೆಮಿಸ್ಟರ್ನಲ್ಲಿ ಬರುವಂತಹ ಘಟಕಗಳನ್ನ ತೆಗೆದುಕೊಂಡು ಆ ಘಟಕಗಳಿಗೆ ನಾನು ಎಲ್ ಬಿ ಆಧಾರವಾಗಿರ್ತಕ್ಕಂಥ ಒಂದು ಕಿರು ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಅವುಗಳ ಉತ್ತರಗಳನ್ನು ಕೂಡ ಈ ವಿಡಿಯೋದಲ್ಲಿ ನಾನು ಮಾಡ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ಮೊದಲನೇದಾಗಿರ್ತಕ್ಕಂಥ ಎರಡನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂಥ ಒಟ್ಟು ಆರನೇ ತರಗತಿ ವಿಷಯ ಗಣಿತ ತರಗತಿ ಆರು, ಆರನೇ ತರಗತಿಯಲ್ಲಿ ಒಟ್ಟು ಹತ್ತು ಅಧ್ಯಾಯಗಳಿದ್ದು ಮೊದಲನೇ ಸೆಮಿಸ್ಟರ್ನಲ್ಲಿ ಐದು ಅಧ್ಯಾಯಗಳು, ನಂತರ ಎರಡನೇ ಸೆಮಿಸ್ಟರ್ನಲ್ಲಿ ಇನ್ನೂ ಉಳಿದ ಐದು ಅಧ್ಯಾಯಗಳಿರುತ್ತವೆ. ಹಾಗಾಗಿ ಈಗ ಐದು ಮೊದಲನೇ ಸೆಮಿಸ್ಟರ್ ಹೋದ ನಂತರ ಮೊದಲನೇ ಘಟಕ ಆರನೇ ಘಟಕ ಸುತ್ತಳತೆ ಮತ್ತು ವಿಸ್ತೀರ್ಣ ಅನ್ನುವಂಥ ಘಟಕಕ್ಕೆ ಸಂಬಂಧಪಟ್ಟಿರುವಂತೆ ಈಗ ಎಲ್ ಬಿ ಆಧಾರಿತ ಘಟಕವಾರು ಕಿರು ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇದರ ಕೊನೆಯಲ್ಲಿ ಮತ್ತೆ ಅವುಗಳಿಗೆ ಉತ್ತರಗಳನ್ನು ಕೂಡ ನೋಡೋಣ. ಮೊದಲಿಗೆ ಒಂದನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಒಟ್ಟು ಐದು ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಅಂದ್ರೆ ಒಟ್ಟು ಐದು ಅಂಕಗಳು. ಒಂದನೇ ಪ್ರಶ್ನೆ, ಪ್ರತಿ ಚೌಕದ ಉದ್ದ ಒಂದು ಸೆಂಟಿಮೀಟರ್ ಇರುವ ಛಾಯೀಕೃತಗೊಳಿಸಿದ ಭಾಗದ ಸುತ್ತಳತೆ ಎಷ್ಟು ಅಂತ ಇಲ್ಲಿ ಚಿತ್ರವನ್ನು ಕೊಡಲಾಗಿದೆ. ಇದನ್ನು ನೋಡಿಕೊಂಡು ಪ್ರತಿ ಚೌಕದ ಉದ್ದ ಒಂದು ಸೆಂಟಿಮೀಟರ್ ಅಂತೆ ಬಣ್ಣ ಹಚ್ಚಿರುವ ಭಾಗದ ಸುತ್ತಳತೆ ಎಷ್ಟು ಅಂತ. ಆಪ್ಷನ್ ಎ ಹನ್ನೆರಡು ಸೆಂಟಿಮೀಟರ್, ಬಿ ಎಂಟು ಸೆಂಟಿಮೀಟರ್, ಸಿ ಒಂಬತ್ತು ಸೆಂಟಿಮೀಟರ್ ಸ್ಕ್ವೇರ್, ಡಿ ಇದು ಹನ್ನೆರಡು ಸೆಂಟಿಮೀಟರ್ ಸ್ಕ್ವೇರ್. ಎರಡನೇದು, ಒಂದು ಬಾಹುವಿನ ಅಳತೆ ಹತ್ತು ಸೆಂಟಿಮೀಟರ್ ಇರುವ ಚೌಕದ ವಿಸ್ತೀರ್ಣ. ಎ ಆಪ್ಷನ್ ನೂರು ಸೆಂಟಿಮೀಟರ್ ಸ್ಕ್ವೇರ್, ಬಿ ಇದು ಹತ್ತು ಸ್ಕ್ವೇರ್ ಸೆಂಟಿಮೀಟರ್, ಸಿ ಇದು ನಲವತ್ತು ಸ್ಕ್ವೇರ್ ಸೆಂಟಿಮೀಟರ್, ಡಿ ಇದು ಐವತ್ತು ಸ್ಕ್ವೇರ್ ಸೆಂಟಿಮೀಟರ್. ಮೂರನೇ ಪ್ರಶ್ನೆ, ಕೊಟ್ಟಿರುವ ಆಕೃತಿಯ ಸುತ್ತಳತೆ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಆದರೆ ಪ್ರಶ್ನಾರ್ಥಕ ಚಿಹ್ನೆ ಇರುವ ಬಾಹುವಿನ ಉದ್ದ ಎಷ್ಟು ಅಂದ್ರೆ ಕ್ವಶನ್ ಮಾರ್ಕ್, ಇಲ್ಲಿ ಚಿತ್ರದಲ್ಲಿ ಕ್ವಶನ್ ಮಾರ್ಕ್ ಅನ್ನು ಇಲ್ಲಿದೆ. ಇಲ್ಲಿರುವಂತಹ ಬಾಹುವಿನ ಉದ್ದ ಎಷ್ಟು ಅಂತ ಲೆಕ್ಕಾಚಾರವನ್ನು ಮಾಡಬೇಕು. ಆಪ್ಷನ್ ಎ ಮೂರು ಸೆಂಟಿಮೀಟರ್, ಬಿ ಇದು ನಾಲ್ಕು, ಸಿ ಇದು ಆರು, ಡಿ ಇದು ಐದು ಸೆಂಟಿಮೀಟರ್. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಆಕೃತಿಗಳಲ್ಲಿ ಕೆಳಗಿನ ಆಕೃತಿಗಳಲ್ಲಿ ಕಡಿಮೆ ಸುತ್ತಳತೆಯನ್ನು ಹೊಂದಿರುವ ಆಕೃತಿ ಅದು. ಎರಡು ಆಕೃತಿಗಳನ್ನು ಕೊಡಲಾಗಿದೆ. ಇದು ಚಿತ್ರ ಒಂದು ಅಂತಕ್ಕಂಥದ್ದು, ಇದು ಚಿತ್ರ ಒಂದು, ಇದು ಚಿತ್ರ ಎರಡು. ಯಾವ ಚಿತ್ರದ ಸುತ್ತಳತೆ ಕಡಿಮೆ ಇದೆ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಇವೆರಡರ ಸುತ್ತಳತೆಯನ್ನು ಲೆಕ್ಕಾಚಾರ ಮಾಡಬೇಕು. ಆಪ್ಷನ್ ಎ ಚಿತ್ರ ಒಂದು, ಆಪ್ಷನ್ ಬಿ ಚಿತ್ರ ಎರಡು, ಆಪ್ಷನ್ ಸಿ ಎರಡು ಸಮವಾಗಿವೆ, ಡಿ ಎರಡು ಸಮ ಇಲ್ಲ. ಎರಡು ಸಮ ಇಲ್ಲ ಅನ್ನೋದು ತಪ್ಪಾಗುತ್ತೆ, ಯಾವುದು ಅಲ್ಲ ಅಂತ ಮಾಡ್ಕೊಳ್ಳಿ. ನೆಕ್ಸ್ಟ್ ಐದನೇದು, ಕೆಳಗೆ ನೀಡಲಾದ ಚಿತ್ರದಲ್ಲಿನ ಪ್ರತಿ ಚೌಕದ ವಿಸ್ತೀರ್ಣ ಒಂದು ಸೆಂಟಿಮೀಟರ್ ಸ್ಕ್ವೇರ್. ಚೌಕಗಳನ್ನು ಎಣಿಸ್ ಎಣಿಸುವುದರ ಮೂಲಕ ಕೊಟ್ಟಿರುವ ಚಿತ್ರದ ವಿಸ್ತೀರ್ಣವನ್ನು ಕಂಡುಹಿಡಿರಿ. ಇಲ್ಲಿ ಕೊಟ್ಟಿರುವಂತಹ ಚೌಕದ ಒಂದೊಂದು ಚೌಕದ ವಿಸ್ತೀರ್ಣ ಒಂದು ಸೆಂಟಿಮೀಟರ್ ಸ್ಕ್ವೇರ್ ಅದೇ. ಇಲ್ಲಿ ಬಣ್ಣ ಇಲ್ಲಿ ಮಾರ್ಕ್ ಮಾಡಿರ್ತಕ್ಕಂಥ ಈ ಒಳಗಡೆ ಏನು ಮಾರ್ಕ್ ಮಾಡಿವಲ್ಲ ಆ ಚಿತ್ರದ ವಿಸ್ತೀರ್ಣವನ್ನ ಚೌಕಗಳನ್ನ ಎಣಿಸುವುದರ ಮೂಲಕ ವಿಸ್ತೀರ್ಣವನ್ನ ಲೆಕ್ಕಾಚಾರವನ್ನ ಮಾಡ್ತಕ್ಕಂಥ. ಇನ್ನ ಪ್ರಶ್ನೆ ಇಲ್ಲಿ ಆಪ್ಷನ್ ಒಂದೇ ಹತ್ತು ಸೆಂಟಿಮೀಟರ್ ಸ್ಕ್ವೇರ್, ಬಿ ಇದು ಆರು ಸೆಂಟಿಮೀಟರ್ ಸ್ಕ್ವೇರ್, ಸಿ ಇದು ಎಂಟು ಸೆಂಟಿಮೀಟರ್ ಸ್ಕ್ವೇರ್, ಡಿ ಇದು ಹನ್ನೆರಡು ಸೆಂಟಿಮೀಟರ್. ಎರಡನೇ ಪ್ರಶ್ನೆ, ಬಿಟ್ಟ ಸ್ಥಳಗಳನ್ನ ಸೂಕ್ತ ಉತ್ತರಗಳಿಂದ ತುಂಬಿರಿ. ಇಲ್ಲಿ ಕೂಡ ಐದು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದೊಂದು ಅಂಕ.
ಎಂಟನೇ, ಬಾಹುಗಳು ನಾಲ್ಕು, ಐದು ಮತ್ತು ವಿಕರ್ಣ ಆರು ಸೆಂಟಿಮೀಟರ್ ಇರುವ ಲಂಬಕೋನ ತ್ರಿಭುಜದ ಸುತ್ತಳತೆಯನ್ನು ಕೇಳಿದ್ದಾರೆ. ಒಂಬತ್ತನೇ ಪ್ರಶ್ನೆ, ಏಳು ಮೀಟರ್ ಉದ್ದ ಇರುವ ಚೌಕಾಕೃತಿಯ ನೆಲದ ವಿಸ್ತೀರ್ಣವನ್ನು ಕೇಳಿದ್ದಾರೆ. ಹತ್ತನೇ ಪ್ರಶ್ನೆ, ಒಂದು ಚೌಕಾಕೃತಿಯ ಸುತ್ತಳತೆ ಅರವತ್ನಾಲ್ಕು ಸೆಂಟಿಮೀಟರ್ ಆದ್ರೆ ಅದರ ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ದಾರೆ. ಹನ್ನೊಂದನೇದು, ಎರಡು ಬಾಹುಗಳ ಅಳತೆ ಹದಿನಾಲ್ಕು ಸೆಂಟಿಮೀಟರ್ ಮತ್ತು ಹದಿನಾರು ಸೆಂಟಿಮೀಟರ್ ಇರುವ ತ್ರಿಭುಜದ ಸುತ್ತಳತೆ ಮೂವತ್ತಾರು ಸೆಂಟಿಮೀಟರ್ ಆದರೆ ಮೂರನೇ ಬಾಹುವಿನ ಅಳತೆ ಎಷ್ಟು ಅಂತ. ಹನ್ನೆರಡನೇ ಪ್ರಶ್ನೆ, ಹನ್ನೆರಡು ಸೆಂಟಿಮೀಟರ್ ಅಗಲ ಎಂಟು ಸೆಂಟಿಮೀಟರ್ ಉದ್ದ ಇರುವ ಆಯತಾಕಾರದ ಜಮೀನಿನ ಸುತ್ತಳತೆಯನ್ನು ಕೇಳಿದ್ದಾರೆ. ಇನ್ನು ಹದಿಮೂರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿದ್ರೆ ಇಲ್ಲಿ ಎರಡು ಪ್ರಶ್ನೆ, ಪ್ರತಿಯೊಂದಕ್ಕೂ ಎರಡೆರಡು ಅಂಕ ಅಂದ್ರೆ ಒಟ್ಟು ನಾಲ್ಕು ಅಂಕಗಳು. ಹದಿಮೂರನೇ ಪ್ರಶ್ನೆ, ಮೂರು ಸೆಂಟಿಮೀಟರ್ ಉದ್ದ ಇರುವ ಚೌಕದ ಸುತ್ತಳತೆ ಮತ್ತು ವಿಸ್ತೀರ್ಣ ಎರಡನ್ನೂ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಹದಿನಾಲ್ಕನೇದು, ಮೂವತ್ತು ಸೆಂಟಿಮೀಟರ್ ಸ್ಕ್ವೇರ್ ವಿಸ್ತೀರ್ಣ ಇರುವ ಆಯತದ ಉದ್ದ ಆರು ಸೆಂಟಿಮೀಟರ್ ಇದ್ರೆ ಆಯತದ ಅಗಲವನ್ನು ಕಂಡುಹಿಡಿಯಿರಿ. ನಾಲ್ಕನೇ ಪ್ರಶ್ನೆ, ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಎರಡು ಇಂಟು ಮೂರು ಅಂದ್ರೆ ಒಟ್ಟು ಆರು ಅಂಕಗಳು, ಪ್ರತಿಯೊಂದು ಪ್ರಶ್ನೆಗೆ ಮೂರು ಅಂಕ. ಹದಿನೈದನೇ ಪ್ರಶ್ನೆ, ಐವತ್ತು ಮೀಟರ್ ಉದ್ದದ ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ ಮೂರ್ನೂರು ಸ್ಕ್ವೇರ್ ಮೀಟರ್ ಇದ್ದರೆ ಉದ್ಯಾನವನದ ಅಗಲ ಎಷ್ಟು ಅಂತ ಕೇಳಿದ್ದಾರೆ. ಹದಿನಾರನೇದು, ತ್ರಿಭುಜ ಎರಡು ಬಾಹುಗಳ ಅಳತೆ ಹನ್ನೆರಡು ಮತ್ತು ಹದಿನಾಲ್ಕು ಸೆಂಟಿಮೀಟರ್ ಇದ್ದು ಅದರ ಸುತ್ತಳತೆ ಮೂವತ್ತಾರು ಸೆಂಟಿಮೀಟರ್ ಆದರೆ ಮೂರನೇ ಬಾಹುವಿನ ಅಳತೆ ಎಷ್ಟು ಅಂತ ಕೇಳಿದ್ದಾರೆ. ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಆರನೇ ಘಟಕ ಇರತಕ್ಕಂಥದ್ದು. ಆ ಈಗ ಇದರ ಉತ್ತರಗಳನ್ನು ನೋಡೋಣ. ಅದರ ಉತ್ತರಗಳನ್ನು ನೇರವಾಗಿ ಕೆಳಗಡೆ ಕೊಡಲಾಗಿದೆ. ಸರಿಯಾದ ಉತ್ತರಗಳನ್ನ ಒಂದನೇ ಆಪ್ಷನ್ ಬಿ ಇದು ಎಂಟು ಸೆಂಟಿಮೀಟರ್, ಎರಡನೇದು ಎ ನೂರು ಸೆಂಟಿಮೀಟರ್ ಸ್ಕ್ವೇರ್, ಮೂರನೇದು ಎ ಮೂರು ಸೆಂಟಿಮೀಟರ್, ನಾಲ್ಕನೇದು ಬಿ ಚಿತ್ರ ಎರಡು, ಐದನೇದು ಹತ್ತು ಸೆಂಟಿಮೀಟರ್ ಸ್ಕ್ವೇರ್. ಬಿಟ್ಟ ಸ್ಥಳ ಎಂಟನೇ ಹದಿನೈದು ಸೆಂಟಿಮೀಟರ್ ಉತ್ತರ, ಒಂಬತ್ತನೇ ನಲವತ್ತೊಂಬತ್ತು ಮೀಟರ್ ಸ್ಕ್ವೇರ್, ಹತ್ತನೇ ಎರಡ್ನೂರ ಐವತ್ತಾರು ಮೀಟರ್ ಸ್ಕ್ವೇರ್, ಹನ್ನೊಂದನೇದು ಆರು ಸೆಂಟಿಮೀಟರ್, ಹನ್ನೆರಡನೇ ನಲವತ್ತು ಸೆಂಟಿಮೀಟರ್. ಮೂರನೇದಕ್ಕೆ ಉತ್ತರ ಚೌಕದ ಸುತ್ತಳತೆ ನಾಲ್ಕು ಇಂಟು ಉದ್ದದ ಫೋರ್ ಇಂಟು ತ್ರೀ ಅಂದ್ರೆ ಟ್ವೆಲ್ ಸೆಂಟಿಮೀಟರ್. ಚೌಕದ ವಿಸ್ತೀರ್ಣ ಲೆಕ್ಕಾಚಾರವನ್ನು ಇಲ್ಲಿ ಪ್ರತಿಯೊಂದು ಲೆಕ್ಕಗಳನ್ನು ಇಲ್ಲಿ ಬಿಡಿಸಲಾಗಿದೆ. ಹದಿನಾಲ್ಕನೇ ಆಯತ ವಿಸ್ತೀರ್ಣ ಉದ್ದ ಇಂಟು ಅಗಲ, ಆಯತ ವಿಸ್ತೀರ್ಣ ಕೊಡಲಾಗಿದೆ, ಉದ್ದ ಕೊಡಲಾಗಿದೆ, ಅಗಲವನ್ನು ಕಂಡುಹಿಡಿಯಬೇಕು. ಆಗ ಅಗಲ is equal to ಮೂವತ್ತು ಸೆಂಟಿಮೀಟರ್ ಸ್ಕ್ವೇರ್ ಭಾಗಿಲೆ ಆರು ಅಂದ್ರೆ ಎಷ್ಟು? ಐದು ಸೆಂಟಿಮೀಟರ್ ಅಂತಕ್ಕಂಥದ್ದು. ನಾಲ್ಕನೇ ಪ್ರಶ್ನೆಗೆ ಉತ್ತರ ಹದಿನೈದು ಮತ್ತು ಹದಿನಾರು ಎರಡೂ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರವನ್ನ ಕೊಡಲಾಗಿದೆ. ಆತ್ಮೀಯರೇ, ಈ ರೀತಿಯಾಗಿ ಆರನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಎಲ್ ಬಿ ಆಧಾರಿತ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಮಾಡ್ತಾ ಇದ್ದೀನಿ. ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಅದರ ಜೊತೆಗೆ ಉತ್ತರಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.